ಕೋಳಿ ಫಾರಮ್ಗೆ ಕೋಳಿ ಮ್ಯಾಟ್ ಒಂದು ತಯಾರು ಮಾಡ್ತಾ ಇದೀವಿ.
ಕೋಳಿ ಪ್ರತಿಯೊಂದು ಕೋಳಿನೂ ಇದ್ರ ಮೇಲೆ ಬಿಡ್ಬೋದು ಸರ್, ಏನೂ ಆಗಲ್ಲ ಸರ್.
ಇದ್ರ ಮೇಲೆ ನಿಂತ್ಕೊಂಡ್ರೆ ಏನಾಗಲ್ಲ ನೋಡಿ, ಈ ಥರ ಇದೆ. ಇದರಲ್ಲಿ ಕೋಳಿ ಮಾತ್ರ ಅಲ್ಲ, ಜನಗಳು ಸಹಿತ ಧೈರ್ಯವಾಗಿ ಓಡಾಡ್ಬೋದು. ಬನ್ನಿ ಸರ್, ನೋಡಿ ಲಾರಿ ಹತ್ತಾ ಇದೆ ನೋಡಿ ಸರ್, ನೋಡಿ ಇವಾಗ ನೋಡಿ ಸರ್, ಇಪ್ಪತ್ತು ಟನ್ ಲಾರಿ ಹತ್ಸಿದೀವಿ, ಯಾವ ಕಡೆನೂ ಏನಾಗಿಲ್ಲ ನೋಡಿ ಸರ್.
ಲಿಟರೆಲ್ಲ ಕೆಳಗಡೆ ಫುಲ್ ಲಿಟರೆಲ್ಲ ಕೆಳಗಡೆ ಪಾಸ್ ಆಗ್ಬಿಡುತ್ತೆ ಸರ್.
ಎಲ್ಲರಿಗೂ ನಮಸ್ಕಾರ, ನಮ್ಮ ಹೆಸರು ನಂಜಪ್ಪ ಅಂತ ಹೇಳ್ಬಿಟ್ಟು. ಕುರಿ ಮ್ಯಾಟ್ ನೋಡಿದ್ದೀರಾ, ಹಂದಿ ಮ್ಯಾಟ್ ನೋಡಿದ್ದೀರಾ, ಹಸು ಮ್ಯಾಟ್ ನೋಡಿದ್ದೀರಾ. ಆದರೆ ನಮ್ಮ ರೈತರಿಗೆ ಈಗ ಕೋಳಿ ಮ್ಯಾಟ್ ಅಂತ ಒಂದು ವಿಶೇಷತೆ ಮಾಡಿಕೊಡ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಕ್ನಹಳ್ಳಿ ಅಂತ ಹೇಳ್ಬಿಟ್ಟು ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ಇದರ ವಿಶೇಷತೆಯನ್ನು ನಾವು ತೋರಿಸ್ಕೊಡ್ತಾ ಇದ್ದೀವಿ ನೋಡಿ
ಸರ್, ಇದು ಯಾವ ಥರ ಮ್ಯಾಟು? ಇದರಿಂದ ನಮ್ಮ ರೈತರಿಗೆ ಏನೆಲ್ಲ ಉಪಯೋಗ ಆಗುತ್ತೆ ಸರ್?
ಸರ್. ಇದು ಕೋಳಿ ಸಾಕಾಣಿಕೆಗೆ ಉಪಯೋಗ ಬರುತ್ತೆ. ನಾಟಿ ಕೋಳಿ ಸಾಕ್ಬೋದು, ಫಾರಂ ಕೋಳಿ ಸಾಕ್ಬೋದು, ಕೋಳಿಗಳು ಎಲ್ಲದಕ್ಕೂ ಯೂಸ್ ಆಗುತ್ತೆ ಸರ್.
ಸರ್, ಈಗ ಈ ಥರ ಕೋಳಿ ಫಾರ್ಮ್ನ ನಡೆಸೋರ್ಗೆ ಏನೆಲ್ಲ ಉಪಯೋಗ ಇದೆ ಸರ್?
ಓಕೆ ಸರ್. ಸರ್ ಡಿಸೀಸ್ ಬರುತ್ತಲ್ಲ ಕೋಳಿದಲ್ಲಿ, ಲಿಟರಲ್ಲಿ ಡಿಸೀಸ್ ಬರುತ್ತಲ್ಲ, ಅದೆಲ್ಲ ಕಂಟ್ರೋಲ್ ಆಗುತ್ತೆ ಸರ್ ಅದರಲ್ಲಿ. ಅದು ಇದು ಮಾಮೂಲಿ ಒಟ್ಟಿದ ಮೇಲೆ ಆದರೆ ತಿರ್ಗಾ ಮತ್ತೆ ಒಟ್ಟು ನೀರೆಲ್ಲ ಬಿದ್ದಾಗ ಡಿಸೀಸ್ ಜಾಸ್ತಿ ಆಗುತ್ತೆ ಓಡಾಡಿದಾಗ. ಇದೆಲ್ಲ ಆ ಥರ ಕಂಟ್ರೋಲ್ ಕನ್ ಫುಲ್ ಕಂಟ್ರೋಲ್ ಆಗುತ್ತೆ ಸರ್. ಲಿಟರೆಲ್ಲ ಕೆಳಗಡೆ ಫುಲ್ ಲಿಟರೆಲ್ಲ ಕೆಳಗಡೆ ಪಾಸ್ ಆಗ್ಬಿಡುತ್ತೆ ಸರ್ ಅದು.
ಮ್ಯಾಟಲ್ಲಿ ಹೋಲ್ಗಳಿದೆ. ಸೊ ಈ ಹೋಲ್ ಒಳಗಡೆ ಕೋಳಿ ಕಾಲುಗಳು ತೂರೋಗ್ಬಿಟ್ಟು ಆ, ಕೋಳಿಗಳಿಗೆ ಏನಾದ್ರು ತೊಂದರೆ ಆಗುತ್ತೆ, ಆ ಥರ ಏನಾದ್ರು ಪ್ರಾಬ್ಲಮ್ ಆಗಲ್ಲ?
ಇಲ್ಲ ಸರ್, ಈ ಹೋಲ್ಸ್ ಬಂದ್ಬಿಟ್ಟು ಒಂದು ಇಂಚಿಗಿಂತ ಕಮ್ಮಿ ಇದೆ. ಎಮ್ ಎಮ್ ಲೆಕ್ಕದಲ್ಲಿ twenty three M M holes ಇದೆ. ಅದರಲ್ಲಿ ಯಾವುದೇ ರೀತಿ ಯಾವ ಕಾಲನ್ನು ಸಿಗಲ್ಲ. ಕೋಳಿಗಳು ಮರಿಗೆ ಕಾಲು ಹಿಂಗೆ ಅಗಲ ಇರೋದ್ರಿಂದ ಯಾವುದು ಅದರ ಒಳಗಡೆ ಹೋಗೋದಿಲ್ಲ. ಕ್ವಾಲಿಟಿ ಯಾವ ಥರ ಇದೆ ಅಂತ ತೋರಿಸ್ತಾ ಇದ್ದೀವಿ ನೋಡಿ. ಇದನ್ನು ನಲ್ವತ್ತು ಎಮ್ ಎಮ್ ಥಿಕ್ನೆಸ್ಸಲ್ಲಿ ಮಾಡ್ತಾ ಇದ್ದೀವಿ. ಇದರಲ್ಲಿ ಕೋಳಿ ಮಾತ್ರ ಅಲ್ಲ, ಜನಗಳು ಸಹಿತ ಧೈರ್ಯವಾಗಿ ಓಡಾಡ್ಬೋದು. ಈ ಥರ ಬೆಂಡಾಗಲ್ಲ, ಏನೂ ಇಲ್ಲ. ಇದರಲ್ಲಿ ನಾಲ್ಕೈದು ಜನ ನಿಂತ್ಕೊಂಡು ತೋರಿಸ್ತೀವಿ, ಆರಾಮಾಗಿ ನೋ ನಿಂತ್ಕೋಬೋದು. ಬನ್ನಿ ಎಲ್ಲ ನೋಡಿ ಸರ್, ಈ ಥರ ಏನು ಸೇಕಾಗಲ್ಲ, ಏನಿಲ್ಲ ನೋಡಿ ಸರ್. ಐದು ಜನ ನಿಂತಿದ್ದೀವಿ, ನಾಲ್ಕು ಜನ ನಿಂತ್ಕೊಂಡ್ರು ಏನಾಗಲ್ಲ. ಬನ್ನಿ ಸರ್ ನೀವು. ಹಾಂ ನೋಡಿ ನೋಡಿ ಮೇಲೆ ನಿಂತ್ಕೊಂಡು ಎಲ್ಲ ಓಡಾಡಿದ್ವಿ, ನಾಲ್ಕು ಜನ ಕೂತ್ಕೊಂಡ್ರು ಯಾವುದು ಜಗ್ಗಿಲ್ಲ. ಇದು ನೋಡಿ, ಒಂದೊಂದು ಹೋಲ್ಗೂ ಈ ಥರ ಗ್ರಿಪ್ಸ್ಗಳು ಕೊಟ್ಟು, ಈ ಥರ ಗ್ರೂಗಳು ಕೊಟ್ಟು, ಗ್ರೂಪ್ ಬಂದು ಇದು ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಕಡೆ ನಿಂತ್ಕೊಂಡು ಓಡಾಡ್ತಾರೆ ಜನಗಳು. ಆದರೆ ನಮ್ಮ ಕಡೆ ಎಲ್ಲ ಕಡೆ ಎಲ್ಲಿ ಬೇಕಾದ್ರೂ ಗ್ರೂಪ್ ಕೊಟ್ಟಿದ್ದೀವಿ. ಇದ್ರ ಮೇಲೆ ನಿಂತ್ಕೊಂಡ್ರೆ ಏನಾಗಲ್ಲ ನೋಡಿ. ಈ ಥರ ಇದೆ ಎಲ್ಲ, ಮೇಲಿಂದ ಕೆಳಗಡೆವರೆಗೂ ಒಂದೊಂದು ಪೀಸ್ಗೂ ಈ ಥರ ಗ್ರಿಪ್ಪು ಹೋಲ್ಗಳು ಬರ್ತಾಯಿದೆ ಸರ್. ನೋಡಿ ಸರ್, ಅವಾಗಲೇ ಮ್ಯಾಟ್ ಮೇಲೆ ನಾಲ್ಕು ಜನ ನಿಂತ್ಕೊಂಡು ತುಣಿದು ತೋರಿಸಿದ್ವಿ. ಇವಾಗ ನೋಡಿ ಲಾರಿ ಹತ್ತಿಸ್ಬಿಟ್ಟು ತೋರಿಸ್ತೀವಿ. ಲಾರಿ ಮತ್ತು ಅದು ಮೆಟ್ರಲ್ ಇರೋದು ಇಪ್ಪತ್ತು ಟನ್ ಕೆಪಾಸಿಟಿ ಲಾರಿ ಹತ್ತುತ್ತಾ ಇದೆ ನೋಡಿ ಸರ್. ಇವಾಗ ಬನ್ನಿ ಸರ್, ನೋಡಿ ಲಾರಿ ಹತ್ತಾ ಇದೆ ನೋಡಿ ಸರ್. ನೋಡಿ ಇವಾಗ ನೋಡಿ ಸರ್, ಯಾವುದೇ ರೀತಿ ಯಾವುದೇ ರೀತಿ ಕಟ್ಟಾಗೋದಿಲ್ಲ ನೋಡಿ ಸರ್. ಇದಕ್ಕೆ ಇಪ್ಪತ್ತು ಟನ್ ಲಾರಿ ಹತ್ತಿಸಿದ್ವಿ, ಇದು ಯಾವ ಕಡೆನೂ ಏನಾಗಿಲ್ಲ ನೋಡಿ ಸರ್. ನೋಡಿ ಸರ್, ಹಿಂಗೆ ಇದೆ, ಯಾವುದು ಯಾವುದೇ ಇದನ್ನು ಕಟ್ಟಾಗಿಲ್ಲ ನೋಡಿ ಸರ್.
ಎಲ್ಲ ಕಡೆನೂ ಇ ಸಿ ಫಾರ್ಮ್ಗಳು ಜಾಸ್ತಿ ಇದಾವೆ.
ಹೌದು ಸರ್.
ಸೊ ಆ ಒಂದು ಇ ಸಿ ಫಾರ್ಮ್ಗಳಿಗೆ ಈ ತರ ಒಂದು ಕೋಳಿ ಮ್ಯಾಟು ಯಾವ ತರ ಉಪಯೋಗ ಆಗುತ್ತೆ?
ಸರ್ ಇ ಸಿ ಶೆಡ್ಗೆ ಯಾವ ಥರ ಪ್ರಾಬ್ಲಮ್ ಆಗುತ್ತೆ ಅಂದರೆ ಸರ್, ಇದು ಇ ಸಿ ಶೆಡ್ಗೆ ಹತ್ರ ಮತ್ತೆ ಒಟ್ಟಾಕ್ತಾರೆ. ಒಟ್ಟಾಕೋದ್ರ ಬದಲು ನೀವು ಮಾಮೂಲಿ ಮ್ಯಾಟ್ ಹಾಕ್ಕೊಂಡ್ರೆ ಬೆಟರ್ಗೆ ಬೆಟರು ಸರ್. ಅದು ಏನಕ್ಕೆ ಹೇಳ್ತೀವಿ ಅಂದರೆ ಅದಕ್ಕೆ ಆಟ ಎಲ್ಲ ಸಿಸ್ಟಮ್ ಆಟೋಮೆಟಿಕ್ ಇರುತ್ತೆ, ಎ ಸಿ ಕಂಟ್ರೋಲ್ ಇರುತ್ತೆ, ಪ್ರತಿಯೊಂದು ಇರುತ್ತೆ.
ಅವರು ಪ್ರತಿ ಬ್ಯಾಚ್ಗೂ ಒಟ್ಟಾಕೋಣ ಬದಲು ಇದನ್ನೇ ಹಾಕೊಂಬೋದು ಸರ್.
ಈಗ ಮ್ಯಾಟ್ ಹಾಕ್ಬಿಟ್ಟು ಕೋಳಿನ ಈ ಥರ ಡೈರೆಕ್ಟಾಗಿ ಇದ್ರಲ್ಲಿ ಬಿಟ್ಬಿಡೋದಾ ಹೇಗೆ ಸರ್?
ಇಲ್ಲ ಸರ್, ಇದು ಮ್ಯಾಟ್ ಹಾಕ್ಬಿಟ್ಟು ಇದ್ರ ಮೇಲೆ ಪೇಪರ್ ಹಾಕಬೇಕು ಸರ್. ಇದು ನ್ಯೂಸ್ ಪೇಪರ್ ಬರುತ್ತಲ್ಲ, ನ್ಯೂಸ್ ಪೇಪರ್ ಹಾಕ್ಬೇಕು. ಇದ್ಮೇಲೆ ನ್ಯೂಸ್ ಪೇಪರ್ ಹಾಕಿದ ತಕ್ಷಣ ಇದ್ರ ಮೇಲೆ ಫೀಡಿಂಗ್ ಮಾಡಬೇಕು. ಫೀಡಿಂಗ್ ಮಾಡಿದ ತಕ್ಷಣ ಕೋಳಿ ಮರಿ ತಂದು ಇಲ್ಲಿ ಬಿಟ್ಟಿದ್ರೆ ನಮಗೆ ಕೋಳಿ ಕೆಳಗಡೆ ಹೋಗಲ್ಲ, ಈ ಕಾಲು ಒಳಗಡೆ ಹೋಗಲ್ಲ. ಓಕೆನಾ ಸರ್? ಇಲ್ಲೆಲ್ಲ ಫೀಡೆಲ್ಲ ಇರ್ತದೆ, ಸೈಡ್ ಸೈಡಲ್ಲಿ ಡ್ರಿಂಕರ್ನು ಇಟ್ಕೊಬೋದು, ತೊಂದರೆ ಇಲ್ಲ.
ಎಷ್ಟು ದಿನ ಆದಮೇಲೆ ಆ ಪೇಪರ್ನ ರಿಮೂವ್ ಮಾಡ್ಬೇಕು ಸರ್?
ಸರ್ ಫೈವ್ ಡೇಸ್ಗೆ ಎತ್ತಬೇಕು ಸರ್ ಅದು. ಫೈವ್ ಡೇಸ್ಗೆ ರಿಮೂವ್ ಮಾಡಿದ ತಕ್ಷಣ ತೆಗೆದ್ಬಿಟ್ಟು ಅದು ಆಚೆ ಹಾಕಿದ ತಕ್ಷಣ ಕೋಳಿ ಪ್ರತಿಯೊಂದು ಕೋಳಿನೂ ಇದ್ರ ಮೇಲೆ ಬಿಡ್ಬೋದು ಸರ್, ಏನೂ ಆಗಲ್ಲ ಸರ್.
ಸರ್, ಈ ಒಂದು ಮ್ಯಾಟ್ನ ಫಿಟ್ಟಿಂಗು ಮತ್ತು ಫ್ಯಾಬ್ರಿಕೇಶನ್ ಕೋಳಿ ಫಾರ್ಮಲ್ಲಿ ಯಾವ ಥರ ಮಾಡೋದು ಸರ್?
ಸರ್ ಬನ್ನಿ, ಇವಾಗ ನೋಡ್ತಾ ತೋರಿಸ್ತೀನಿ ನೋಡಿ sir. Five M M flat ತಗೋಬೋದು ಮತ್ತು ಫೈವ್ ಎಮ್ ಇದು ಎಲ್ಲ ಆಂಗಲ್ಲಾರು ತಗೋಬೋದು. ಪ್ರತಿ ಆಂಗಲ್ಗೆ ನಾಲ್ ನಾಲ್ಕು ಕಡೆಗೆ ಒಂದು ಪಟ್ಟಿ ಕೊಡಬೇಕು. ಈ ಥರ ಎರಡು ಅಡಿಗೆ ಎರಡು ಅಡಿ ಸ್ಕ್ವೇರ್ ಫೀಟಲ್ಲಿ ಇದು ಮಾಡ್ಕೋಬೇಕು. ಇದು ನೋಡಿ, ಪೀಸನ್ನ ಫಿಟ್ ಮಾಡಿ ತೋರಿಸ್ತೀನಿ, ನೋಡ್ಕೊಳ್ಳಿ. ನೋಡಿ ಸರ್, ಈ ಥರ ಫಿಟ್ ಮಾಡಿದ್ದೀನಿ. ಇದ್ರ ಕೆಳಗಡೆ ನಾಲ್ಕು ಕಡೆಗೆ ಒಂದೊಂದು ಫ್ಲ್ಯಾಟ್ ಥರ ಪೀಸ್ ಕೊಡಬೇಕು. ಈ ಥರ ಫ್ಲ್ಯಾಟ್ಗಳು ನೋಡಿ
ಸರ್, ಈ ಒಂದು ಕೋಳಿ ಮ್ಯಾಟು ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಸರ್?
ಸರ್. ಬಾಳಿಕೆ ಬಂದ್ಬಿಟ್ಟು ನೀವು ಎಷ್ಟು ವರ್ಷ ಯೂಸ್ ಮಾಡ್ತಾರೆ ಅಲ್ಲಿವರೆಗೂ ಬರುತ್ತೆ. ಫಾರಮ್ ಅವ್ರ ಮನೆ ಮಕ್ಕಳೆಲ್ಲ ಎಲ್ಲಿವರೆಗೂ ನಡೆಸ್ತಾರೆ ಅಲ್ಲಿವರೆಗೂ ಇದು ಗ್ಯಾರಂಟಿ ಇರುತ್ತೆ. ಇದು ಫಿಟ್ಟಿಂಗಲ್ಲಿ ಏನಾರು ಹೆಚ್ಚು ಕಮ್ಮಿ ಆದರೆ, ಬರೀ ಟ್ರಾನ್ಸ್ಪೋರ್ಟಲ್ಲಿ ಹೆಚ್ಚು ಕಮ್ಮಿ ಆದರೆ piece to piece to replacement ಕೊಡ್ತೀವಿ. ಒಂದು ವರ್ಷ ವಾರಂಟಿನೂ ಕೊಡ್ತೀವಿ ನಾವು
ಸರ್, ಇದನ್ನ ಕೊಂಡ್ಕೋಬೇಕು ಅಂದರೆ ಏನು ಮಾಡಬೇಕು ಸರ್?
ಸರ್. ಇದು ಬಂದರೆ ನಮ್ಮದು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗಳು ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ನಾವು ಲೊಕೇಶನ್ ಶೇರ್ ಮಾಡ್ತೀವಿ. ಇಲ್ಲೇ ಬಂದರೆ ರೀಸನಬಲ್ ಆಗಿ ನೀವೇ ತೊಗೊಂಡು ಹೋಗ್ಬೋದು, ಇಲ್ಲಾಂದರೆ ಟ್ರಾನ್ಸ್ಪೋರ್ಟ್ಗೆ ಹಾಕ್ಬಿಟ್ಟು ನಿಮಗೆ ಸಪ್ಲೈ ಮಾಡ್ತೀವಿ ಸರ್.